ಅಂಗೈಯಲ್ಲಿ ಪ್ರಪಂಚ ನೋಡುವ ಕಾಲಘಟ್ಟ. ದೇಶ ಮತ್ತು ರಾಜ್ಯದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಎಷ್ಟೇ ಎತ್ತರಕ್ಕೆ ಬೆಳೆದರೂ ಆಚಾರ ವಿಚಾರ ಸಂಸ್ಕೃತಿಯ ನೆಲಬೀಡಾಗಿರುವ ಭರತಖಂಡದ ಪುಣ್ಯಭೂಮಿಯಲ್ಲಿ ವಾಸಿಸುವ ಮನುಕುಲದ ಶ್ರೇಷ್ಠವಾದ ನಂಬಿಕೆ ಎಂದರೆ ಅದು ಭಕ್ತಿ. ಈ ಮಣ್ಣಿನ ಸೊಗಡಿನಲ್ಲಿಯೇ ಭಕ್ತಿ ಎಂಬುದು ಪೂರ್ವಜರ ಕಾಲದಿಂದಲೂ ನಡೆದು ಬಂದಿರುವ ವಾಡಿಕೆಯಾಗಿದೆ. ಸಮಾಜದ ಜನರ ನಡುವೆ ಬದುಕಬೇಕಾದರೆ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಅಂತಹ ಸಮಸ್ಯೆಗಳು ಮತ್ತು ಶತ್ರುತ್ವ ಬಾಧೆ ನಿವಾರಣೆಯಾಗಬೇಕಾದರೆ, ಕುಟುಂಬದಲ್ಲಿ ನೆಮ್ಮದಿ ಜೀವನ ಕಂಡುಕೊಡಬೇಕಾದರೆ ಸಾಕಷ್ಟು ವರ್ಷಗಳಿಂದಲೂ ನಡೆದುಕೊಂಡು ಬಂದಿರುವ ಪವಾಡ ಪುರುಷರ ತಾಣ ಇಲ್ಲೊಂದಿದೆ. ಇಲ್ಲಿಗೆ ಭೇಟಿ ನೀಡಿ ಈ ಪುಣ್ಯಭೂಮಿಯ ದೇವಾಲಯದಲ್ಲಿ ನಡೆಯುವ ಪೂಜಾ ಹೋಮಗಳಲ್ಲಿ ಭಾಗವಹಿಸಿದರೆ ನೀವು ಬೇಡಿದ ಬೇಡಿಕೆ ಈಡೇರುವುದು ಶತಸಿದ್ಧ. ಹಾಗಾದರೆ ಆ ತಾಣ ಎಲ್ಲಿದೆ ಅಂತೀರಾ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಶ್ರೀ ಕ್ಷೇತ್ರ ಕೆಂಪಾಪುರ ಕಂಬಳೀಪುರದಲ್ಲಿರುವ ಕಾಟೇರಮ್ಮ ದೇವಾಲಯ. ಹೌದು, ಈ ಕ್ಷೇತ್ರಕ್ಕೆ ಬಂದು ತೆಂಗಿನಕಾಯಿ ಕಟ್ಟುವುದರಿಂದ ತಮ್ಮ ಸಮಸ್ಯೆಗಳೆಲ್ಲ ಈಡೇರುತ್ತವೆ. ಪ್ರತಿದಿನ ವಿಶೇಷ ಪೂಜೆಗಳನ್ನು ನಡೆಸಲಾಗುತ್ತದೆ. ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲಿ ವಿಶೇಷ ಪೂಜೆಯನ್ನು ಮುಂಜಾನೆಯಿಂದಲೇ ನಡೆಸಲಾಗುತ್ತದೆ. ರಾಜ್ಯದ ಹಲವು ಭಾಗಗಳಿಂದ ಸಾಲುಗಟ್ಟಿ ತಂಡೋಪತಂಡವಾಗಿ ಬರುವ ಭಕ್ತಾದಿಗಳು ಆಗಮಿಸಿ ತಾಯಿಯ ಕೃಪೆಗೆ ಪಾತ್ರರಾಗುತ್ತಾರೆ. ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನಗಳಲ್ಲಿ ವಿಶೇಷ ರೀತಿಯ ಪೂಜಾ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತದೆ. ಅಚ್ಚರಿಯ ವಿಷಯ ಏನೆಂದರೆ, ಇಲ್ಲಿ ನಡೆಯುವ ಪವಾಡಗಳು ಬಹುಶಃ ಎಲ್ಲೂ ಕೂಡ ಕಾಣಲು ಸಿಗುವುದಿಲ್ಲ. ನಾವು ಏನು ಬೇಡಿಕೊಳ್ಳುತ್ತೇವೆ ಅದು ಈಡೇರುವುದರಲ್ಲಿ ಅನುಮಾನವೇ ಇಲ್ಲ ಎನ್ನುತ್ತಾರೆ ಭಕ್ತ ಸಮೂಹ. ಈ ಪವಿತ್ರ ಪುಣ್ಯಭೂಮಿಗೆ ಭೇಟಿ ನೀಡಿ ಸಾವಿರಾರು ಭಕ್ತರು ನೆಮ್ಮದಿಯ ಜೀವನವನ್ನು ಕಂಡುಕೊಂಡಿದ್ದಾರೆ. ಇಲ್ಲಿ ನಡೆಯುವ ಹೋಮ ಪೂಜಾ ಕಾರ್ಯಗಳು ಹಾಗೂ ವಿಶೇಷ ಪೂಜೆಗಳು ವಿಭಿನ್ನವಾಗಿರುತ್ತವೆ. ಒಂದೇ ಒಂದು ಬಾರಿ ಇಲ್ಲಿ ಭೇಟಿ ನೀಡಿ ತಾಯಿಗೆ ಪೂಜೆಯನ್ನು ಸಲ್ಲಿಸಿ ಹರಕೆ ಹೊತ್ತರೆ ತಮ್ಮ ಕೆಲಸ ಯಶಸ್ವಿ ಎನ್ನುತ್ತಾರೆ ಭಕ್ತಾದಿಗಳು.
ನಮ್ಮಿಂದ ದೂರ ಆಗಲಿ, ನಮಗಿರೋಂಥ ಆರೋಗ್ಯದ ಸಮಸ್ಯೆಗಳಿಗೆ ಕಡೆ ಆಗಲಿ, ನಮಗೇನೋ ಒಂದು ಉದ್ಯೋಗ ಪ್ರಾಪ್ತಿ ಆಗಲಿ ಅಂತೇಳಿ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ತಾಯಿ ಮುಂದೆ ಹಾಕುವಂಥದ್ದು. ಹಾಗೂ ಅಲ್ಲಿ ನಿಂಬೆಹಣ್ಣು ದೃಷ್ಟಿ ತೆಗಿತಾರೆ. ಏನಕ್ಕೆ ನಿಂಬೆಹಣ್ಣು ದೃಷ್ಟಿ ಅಂದರೆ, ಮನುಷ್ಯನಿಗೆ ನರದೃಷ್ಟಿ ಅನ್ನೋದು ಭಾರಿ ಡೇಂಜರ್. ನೀವು ಹಾಸ್ಪಿಟ್ಲಲ್ಲಿ ಕೋಟಿ ಕೋಟಿ ಖರ್ಚು ಮಾಡಿದ್ರೆ ದೃಷ್ಟಿದೋಷ ಹೋಗಲ್ಲ. ಈ ಒಂದು ಶಕ್ತಿ ಕ್ಷೇತ್ರದಲ್ಲಿ, ಈ ಒಂದು ಶಕ್ತಿ ಪೀಠದಲ್ಲಿ ಬಂದು ಅಲ್ಲಿ ಒಂದು ನಿಂಬೆಹಣ್ಣು ದೃಷ್ಟಿ ತೆಗೆಸ್ಕೊಂಡ್ರೆ ನಿಮಗಿರೋಂಥ ನೆಗೆಟಿವ್ ದೂರ ಆಗುತ್ತೆ. ಅಮ್ಮನ ಮಹಾಕಾಳಿ ಹಿಂದೆ ತಡೆ ಹೊಡಿತೀರಿ. ಏನಕ್ಕೆ ತಡೆ ಅಂದರೆ, ಈ ಮೂರು ದಾರಿಗಳಲ್ಲಿ ಓಡಾಡಿರ್ತಾರೆ ಎಲ್ಲೆಲ್ಲ. ಇವಾಗ ಎಲ್ಲೆಂದ್ರೆ ಎಲ್ಲಿ ಎಲ್ಲಿ ನೋಡಿದ್ರು ಆಕ್ಸಿಡೆಂಟ್ಗಳು.
ಈ ರೋಡದ್ದು ಎಲ್ಲಿ ನೋಡಿ ಆಕ್ಸಿಡೆಂಟ್ ನಾವು ನೋಡಿರಲ್ಲ, ಹೋಗ್ತಾ ಇರ್ತೀರಿ, ಎಲ್ಲಂದ್ರೆ ಸತ್ತು ಬಿದ್ದಿರ್ತವೆ, ಅವು ಪ್ರೇತಾತ್ಮಗಳಾಗ ಅಲಿತಾ ಇರ್ತವೆ. ಯಾವುದೋ ಒಂದು ಟೈಮ್ ಕೆಟ್ಟ ಗಳಿಗೆಗಳಲ್ಲಿ ಅದು ನಮಗೆ ಅಟ್ಯಾಕ್ ಆಗುತ್ತೆ. ಇದು ಇಂಥದ್ದು ಆದಾಗ ನಮಗೆ ಮೈ ಕೈ ನೋವು, ಅಮಾವಾಸ್ಯೆ ಪೂರ್ಣಿಮೆ ಟೈಮಲ್ಲಿ ಆರೋಗ್ಯದಲ್ಲಿ ಸಮಸ್ಯೆಗಳು ಬರೋದು, ನಿದ್ದೆ ಬರಲ್ಲ, ಏನೇನೋ ಸಮಸ್ಯೆಗಳು ಉಂಟಾಗ್ತಾ ಇರ್ತದೆ. ಅದೇ ಈ ಒಂದು ಕ್ಷೇತ್ರದಲ್ಲಿ ಬಂದು ಒಂದು ತಡೆ ಹೊಡೆಸ್ಕೊಂಡ್ರೆ ಅಂತ ನೆಗೆಟಿವ್ ದೂರ ಆಗುತ್ತೆ. ಇಲ್ಲಿ ಏನೇ ಮಾಡಲಿ ಪ್ರತಿಯೊಂದು ಸಹಿತ ನಮ್ಮ ನಮ್ಮ ಪುರಾತನ ಕಾಲದ ಗ್ರಂಥಗಳಿಂದ ನೋಡಿ ಮಾಡ್ತಾರಂತ ಹೊರತು ನಮ್ಮ ಸ್ವಂತ ಬುದ್ಧಿಯಿಂದ ಯಾವುದೋ ಮಾಡ್ತಾ ಇಲ್ಲ ಇಲ್ಲಿ. ಆ ತಾಯಿ ಏನು ಹೇಳಿ ಏನೋ ಒಂದು ಅನುಗ್ರಹ ತೋರಿಸ್ತಾಳೋ, ಯಾವ ದಾರಿ ತೋರಿಸ್ತಾಳೋ ಆ ದಾರಿಯಿಂದ ನಡೀತಾರಂಥದ್ದು.